MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ಮುಷ್ಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೆದ್ದೂರು ಗ್ರಾಮದ ಪುರಾತನ ಶ್ರೀ ಚೌಡೇಶ್ವರಿ ದೇವಿಯ ಆಲಯದ ಕಟ್ಟಡವನ್ನು ಗ್ರಾಮಸ್ಥರೆಲ್ಲರೂ ಸೇರಿ ಪುನರ್ ನಿರ್ಮಾಣ ಮಾಡುತ್ತಿದ್ದು, ಗ್ರಾಮಸ್ಥರು ಮತ್ತು ಆತ್ಮೀಯರ ಅಪೇಕ್ಷೆಯಂತೆ ಜೆಡಿಎಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ನಗವಾರ ಎನ್ ಆರ್ ಸತ್ಯಣ್ಣರವರು ಭಾನುವಾರ ಭೇಟಿ ನೀಡಿ ದೇವಸ್ಥಾನದ ಆವರಣದಲ್ಲಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಮಾತನಾಡುತ್ತಾ ದೇವಸ್ಥಾನದ ನಿರ್ಮಾಣಕ್ಕೆ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿಗಳು ನೀಡಲು ಘೋಷಣೆ ಮಾಡಿದ್ದರು. ಘೋಷಣೆ ಮಾಡಿದ ಎರಡನೇ ದಿನಕ್ಕೆ, ಅಂದರೆ ಈ ದಿನ ಸೋಮವಾರದಂದು ಗ್ರಾಮಸ್ಥರನ್ನು ಕರೆಸಿ ನುಡಿದಂತೆ ಒಂದು ಲಕ್ಷ ರೂಪಾಯಿಗಳನ್ನು ಹಸ್ತಾಂತರಿಸಿ ನುಡಿದಂತೆ ನಡೆದಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಈ ವಿಚಾರವನ್ನು ಪ್ರತಿಕ್ರಿಯೆ ನೀಡಲು ಕೇಳಿದಾಗ, ನಾನು ದೇವಸ್ಥಾನದ ನಿರ್ಮಾಣಕ್ಕೆ ಒಂದು ಲಕ್ಷ ನೀಡಲು ನಿನ್ನೆ ಮಾತನ್ನು ಕೊಟ್ಟಿದ್ದೆ, ಅದರಂತೆ ನಡೆದುಕೊಂಡಿದ್ದೇನೆ. ಗ್ರಾಮಸ್ಥರೆಲ್ಲರೂ ಸೇರಿ ದೇವಸ್ಥಾನ ಪುನರ್ ನಿರ್ಮಾಣ ಮಾಡುತ್ತಿದ್ದು ತುಂಬಾನೇ ಸಂತೋಷದ ವಿಷಯ. ಇದರಲ್ಲಿ ರಾಜಕೀಯ ಬೇಡ, ಎಲ್ಲರೂ ಕೈಜೋಡಿಸಿ ದೇವಸ್ಥಾನದ ನಿರ್ಮಾಣಕ್ಕೆ ಮುಂದಾಗಿ ಎಂದು ಮನವಿ ಮಾಡಿದರು.
ದೇವಸ್ಥಾನದ ಇದನ್ನ ಹೊಸದಾಗಿ ಮಾಡ್ತಾರೆ. ಅದಕ್ಕೆ ಬಂದು ನನ್ನನ್ನು ಕರೆಸಿ ಈ ಥರ ಇದೆ ಅಂತಂದಾಗ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ, ಯಾವುದೇ ಒಂದು ಕೆಲಸ ಆಗಲಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೀನಿ, ಸ್ವಂತ ಊರು ಅನ್ಕೊಂತೀನಿ, ನನ್ನ ಸ್ವಂತ ಊರು ಹೆಂಗಿದೆ ನಾವೇನು ಮಾಡ್ತೀವಿ ಅದೇ ಥರ ಮಾಡ್ತೀವಿ ಅಂತೇಳಿ ಕೇಳಿದಾಗ ನಾನು ಕೂಡ ಇವಾಗ ನೋಡಿ ಒಳ್ಳೆ ಒಂದು ಕೆಲಸಕ್ಕೆ ಬಂದಿದೆ. ಇನ್ನು ಲಾಸ್ಟ್ ಎಂಡಿಂಗ್ ಇದು ಬಂದಿದೆ. ಇಂಥ ಟೈಮಲ್ಲಿ ಕೂಡ ನನ್ನನ್ನು ಒಂದು ಸಹಾಯ ಕೇಳಿದ್ದಕ್ಕೆ ನಾನು ನನ್ನ ಕೈಯಿಂದ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಅದೇ ರೀತಿ ಮುಂದಿನ ದಿನಗಳು ಇನ್ನ ಏನನ್ನ ಅಲ್ಲಿ ನಾವು ದೇವಸ್ಥಾನ ಪೂಜೆ ಕಾರ್ಯಕ್ರಮ ನಾವು ಮಾಡೋದಲ್ಲ, ಸಂಪ ಇದು ಆವಾಗ ಕೂಡ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಇರ್ತೀನಿ. ನೀವೆಲ್ಲರೂ ಹಿಂಗೆ ಒಂದು ಒಗ್ಗಟ್ಟಾಗಿರ್ಬೇಕು. ನೀವೆಲ್ಲರೂ ಎಲ್ಲರೂ ಹಿರಿಯರನ್ನು ಯುವಕರನ್ನೆಲ್ಲ ಸೇರಿಕೊಂಡು ಅವ್ರನ್ನ ಜೊತೆಯಲ್ಲಿ ಇಟ್ಕೊಂಡು ಇದೇ ಕಾರ್ಯಕ್ರಮಗಳನ್ನು ದೇವಸ್ಥಾನ ಆಗಲಿ ಊರದ ಕೆಲಸಗಳಾಗಲಿ ಯಾವುದೇ ಆಗಲಿ ನೀವೆಲ್ಲರೂ ಒಂದು ಊರಿಗೆ ಒಳ್ಳೆಯ ಕೆಲಸಗಳು ಮಾಡ್ಬೇಕಂತೇಳಿ ನಾನು ಈ, ಈ, ಈ ಟೈಮ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ.